ಕರಮಣಿ ಮದ್ವೆ ಆದ್ಮೇಲೆ ಕರಮಣಿ ಹಾಕೊಂಡು ಆಡಲ್ತ.
Hi, welcome to Lakshmi Suresh cooking channel. ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಬಂದು ನಾವು ಮನೇಲಿ ಚೌಡಮ್ಮನಿಗೆ ಮನೇಲಿ ಪೂಜೆ ಮಾಡಿಕೊಂಡು ಮತ್ತೆ ಮನೆ ದೇವ್ರಿಗೆ ಅಂದ್ಬಿಟ್ಟು ಬಂದಿದ್ದೀವಿ. ಫಸ್ಟು ನಮ್ಮದು ಬಂದು ಎರಡು ನಾಗರು ಮಾಡೋದು. ಫಸ್ಟ್ ನಾಗರು ಮುಗಿಸ್ಕೊಂಡು ಇವಾಗ ಎರಡನೇ ನಾಗರಿಗೆ ಬಂದಿದ್ದೀವಿ. ಇವಾಗ ಇಲ್ಲಿ ಎರಡನೇ ನಾಗರ ಹತ್ರ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಈ ಯಾರು ಹೊಸಬ್ರು ಇನ್ನೂ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಬಾಕ.
ನಾಗರು ಮಾಡೋ ಜಾಗಕ್ಕೆ ಬಂದಿದ್ದೀವಿ. ಇವಾಗ ಇಲ್ಲೆಲ್ಲ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡಬೇಕು. ಕ್ಲೀನಿಂಗ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಬೇಕು. ಯಾಕೆ ಅಂದರೆ ತುಂಬ ಜನ ಬರಲ್ಲ, ಬರೀ ನಮ್ಮ ಫ್ಯಾಮಿಲಿ ಯಾರು ನಮ್ಮ ಮನೆ ದೇವರು ಇರ್ತಾರೋ ಒಕ್ಲಿರ್ತಾರೋ ಅವ್ರು ಮಾತ್ರ ಮನೆ ದೇವ್ರಿಗೆ ಬಂದು ಫಸ್ಟ್ ನಾಗರು ಮುಗಿಸ್ಕೊಂಡು ಮನೆ ದೇವ್ರಿಗೆ ಹೋಗ್ತಾರೆ. ಯಾರು ಬರ್ತಾರೋ ಅವರೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾಗರು ಮಾಡ್ಕೊಂಡು ಹೋಗ್ತಾರೆ. ನಾರ್ಮಲ್ಲು ಬೇರೆ ಊರಲ್ಲೆಲ್ಲ ಆದರೆ ಎಲ್ಲ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಮಾತ್ರ ಯಾರು ಮಾಡಬೇಕೋ ಅವ್ರು ಮಾತ್ರ ಮಾಡೋದಷ್ಟೇ ಇಲ್ಲಿ ನಾಗರು. ಇವಾಗ ನಮ್ಮ ಫ್ಯಾಮಿಲಿ ಹೆಂಗೆ ಮಾಡ್ತೀವೋ, ನಮ್ಮ ಫ್ಯಾಮಿಲಿ ಅವರೆಲ್ಲ ಯಾವ ಥರ ಮಾಡ್ತೀವೋ ನಾಗರು ಅವ್ರು ಮಾತ್ರ ಮಾಡ್ತಾರೆ. ಎಲ್ಲ ಬಂದು ಸ್ವಲ್ಪ ಕ್ಲೀನಿಂಗ್ ಮಾಡಿ ಎಲ್ಲ ಕ್ಲೀನಾಗಿ ಒರೆಸಿ ಸಾರಿಸಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತು ನಾವು ಪ್ರಸಾದ ಅಷ್ಟೇ. ಇವಾಗ ಇಲ್ಲಿ ಯಾರು ನಾಗರು ಮಾಡ್ತಾರೋ ಅವ್ರಿಗೆ ಮಾತ್ರ ಪ್ರಸಾದ ಕೊಡ್ತೀವಿ. ಇನ್ಯಾರು ಈಸ್ಕೊಳೋದು ಇಲ್ಲ, ತೊಗೊಳೋದು ಇಲ್ಲ, ಆ ಥರ ಇರತ್ತೆ. ಎಲ್ಲ ಇನ್ನೇನು ಪೂಜೆ ಮಾಡ್ತಾ ಇದ್ದೀವಿ.
ఎప్పుడు ఏం ట్రెండ్ చేస్తారో అదే ట్రెండ్. అయ్యప్ప పాట ఏముంది చాలా ఉంది. మేం చేస్తాము బటర్ఫ్లై బటర్ఫ్లై. అదేం అది వస్తుగా.
ಪೂಜೆ ಎಲ್ಲ ಆಯಿತು, ಎಲ್ಲ ಮಂಗಳಾರತಿ ಕೊಡ್ತಾ ಇದ್ದೀವಿ. ಆಮೇಲೆ ಹಾಲು ಹಾಕ್ತೀವಿ, ನಾಗರ ಮೇಲೆ ಹಾಲು ಹಾಕಿ ಅಲ್ಲಿ ತಾಂಬೂಲ ಇಕ್ಕಿರ್ತೀವಲ್ವ ಆ ದೇವ್ರ ಹತ್ರ, ಅದು ಅರ್ಶಿನ, ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಡ್ತೀವಿ ನಾವು.
అమ్మ నీ నల్లా అంటే ఏమి నల్ల.
నువ్వే అదే ఇన్ఛార్జ్. ఎన్నేళ్ళు తెచ్చినారో మీరు అంటే మాట్లాడతా. ఇప్పుడు నమాజ్ చేసేటాడు కుక్కలు కూస్తుంది కదమ్మా, అది ప్రేయర్కేనే. నువ్వు ఎక్కడైనా సరే అల్లా కూసే లోపల ఆ రోడ్లో ఉండే కుక్కలు కూస్తుంది.
ಹೆಂಗ್ ಕುಕ್ಲು ಕುಕ್ಲೆ ಒಂದೇ ಇರೋದು.
ఏమే ఉండಬೇಕಾ?
ನಲ್ಲದು.
నల్లదైతే
ಕರಮಣಿ ಮದ್ವೆ ಆದ್ಮೇಲೆ ಕರಮಣಿ ಹಾಕೊಂಡು ಆಡಲ್ತ ಡ್ಯಾನ್ಸ್.
ನಾಗರ ಮುಗಿಸ್ಕೊಂಡು ಎರಡು ಕಡೆನೇ ಆಯಿತು. ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಎಲ್ಲ ಪೂಜೆ ಎಲ್ಲ ಆಯಿತು. ಹೋಗಿ ಅಲ್ಲಿ ಊಟ ಮಾಡಬೇಕು. ಎಲ್ಲ ಊಟ ಎಲ್ಲ ತೊಗೊಂಬಂದಿದ್ದೀವಿ. ಗೀ ರೈಸು, ಬಟಾಣಿ ಗೊಜ್ಜು ಅದೆಲ್ಲ ತೊಗೊಂಬಂದಿದ್ದೀವಿ. ಅಲ್ಲೋಗಿ ಊಟ ಮಾಡಿಕೊಂಡು ಮನೆ ದೇವ್ರಿಗೆ ದರ್ಶನಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಅಂದರೆ ಫಸ್ಟ್ ಊಟ ಮಾಡ್ತೀವಿ, ಅಲ್ಲಿಂದ ಒಂದು 20 ಮಿನಿಟ್ಸ್ ಆಗುತ್ತೆ ಇಲ್ಲಿಂದ ನಾವು ಮನೆ ದೇವ್ರಿಗೆ ಹೋಗೋಕ್ಕೆ. ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಬೇಕು. ಮನೆ ದೇವ್ರು ಮುಗಿಸ್ಕೊಂಡು ದಂಡಿನ ಮಾರಮ್ಮಗೆ ಹೋಗೋಣ. ಆಮೇಲೆ ಗೊರವನಹಳ್ಳಿ, ಬೈಲಾಂಜನೇಯಗೆ ಇಷ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಇದ್ದೀವಿ. ಎಷ್ಟೊತ್ತಾಗತ್ತೋ ನೋಡಬೇಕು. ಎಲ್ಲ one by one one by one ಥರ ಹೋಗ್ತಾವ್ರೆ, ತೋರಿಸ್ತೀನಿ ನೋಡಿ. ಜಾಗ ಒಂದಾ? ಇದೆಲ್ಲ ತೋಟದ ಹತ್ರ ನಾಗರಿರೋದು. ನಾವು ನಾಗರು ಮಾಡ್ಬೇಕಂದ್ರೆ ವರ್ಷಕ್ಕೊಂದ್ಸಲ ಮಾಡಲೇಬೇಕು.
ఒక తట్లో వేసేసి అది పెడతాము.
చూడ చూడ బాగా తీసేస్తాను చూడు. ఎండా నువ్వు ఏం ఎత్తుకొచ్చి
మామా. కట్టుడు ಎಲ್ಲ ನುಗ್ಗುಕಮ್ಮ ಮೇಲೆ ఇస్తామ్మా, ఇచ్చిరమ్మా కట్టు అందరికి.
ఏమి చేస్తా?
మరి రైస్ కూతురు బాగున్నాయి.
ప్లేట్స్ ఎక్కువ ప్లేట్
ఒక ప్లేట్ ఉంది అదనా వేరే ప్లేట్ అక్కడ పెట్టాము దీంట్లో ఏం అందరికి.
ನಾಗರು ಮುಗಿಸ್ಕೊಂಬಂದು ಇವಾಗ ಊಟ ಮಾಡ್ತಾ ಇದ್ದೀವಿ. ಗೀ ರೈಸು, ಬಟಾಣಿ ಕುರ್ಮ, ರಸಮನ್ನ, ಸ್ವೀಟು ಇಷ್ಟು ತೊಗೊಂಬಂದಿದ್ದೀವಿ. ಎಲ್ಲ ಊಟ ಮಾಡಿಕೊಂಡು ಇಲ್ಲಿ ಮುಗಿಸ್ಕೊಂಡು ಹೋಗಿ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಒಂದು 20 ಮಿನಿಟ್ಸಲ್ಲೆಲ್ಲ ಮನೆ ದೇವ್ರಿಗೆ ಹೋಗ್ಬೋದು, ನೀಲರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ.
ರಾಮು.
ಇವಾಗ ಬಂದು ಮನೆ ದೇವ್ರಿಗೆ ಬಂದು ರೀಚ್ ಆಗಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಒಂದು ದಿವಸದ ಮುಂಚೆನೇ ನಾವು ಐನೋರ್ಗೆ ಅಭಿಷೇಕಕ್ಕೆಲ್ಲ ಹೇಳಿರ್ತೀವಿ. ಯಾಕಂದರೆ ಜನ ಇರಲ್ಲ. ಅವರು ನಾವು ಫೋನ್ ಮಾಡಿ ಹೇಳಿದ್ರೆ ಬಂದು ದೇವಸ್ಥಾನ ತೆಗ್ದಿರ್ತಾರೆ. ಶನಿವಾರ ಓಪನ್ ಇರತ್ತೆ. ನಾವು ಬರೋದು ಭಾನುವಾರ ಅಲ್ವಾ, ಭಾನುವಾರ. ಅದಕ್ಕೋಸ್ಕರ ನಾವು ಫೋನ್ ಮಾಡಿ ಹೇಳಿರ್ತೀವಿ ಒಂದು ದಿವಸದ ಮುಂಚೆ, ಒಂದು ದಿವಸ 2 ದಿವಸದ ಮುಂಚೆ ಫೋನ್ ಮಾಡಿರ್ತೀವಿ, ಅಭಿಷೇಕಕ್ಕೆ ಹೇಳಿರ್ತೀವಿ. ಅವ್ರು ಬೆಳಿಗ್ಗೆನೇ 6-7 ಓ ಕ್ಲಾಕ್ ಎಲ್ಲ ಅಭಿಷೇಕ ಮಾಡಿ ಇರ್ತಾರೆ. ನಾವು ಬಂದು ಮಂಗಳಾರತಿ ಪೂಜೆ ಕೊಟ್ಟು ಮಡ್ಲಕ್ಕಿ ಮತ್ತು ಪೂಜೆ ಸಾಮಾನು ತೊಗೊಂಬಂದಿರ್ತೀವಿ, ಹೂವು ಎಲ್ಲ ತೊಗೊಂಬಂದಿರ್ತೀವಿ. ಆಮೇಲೆ ಅಲಂಕಾರ ಮಾಡಿ ಪೂಜೆ ಮಾಡಿಸ್ಕೊಂಡು ನಾವು ಹೋಗ್ತೀವಿ. ಇವಾಗ ನಾವು ಬಂದಾದಮೇಲೆ ಅಭಿಷೇಕ ಅಂದರೆ ಲೇಟ್ ಆಗೋಗುತ್ತೆ. ನಾವು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿರತ್ತಲ್ವ, ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಮಾಡಿಬಿಡಿ ಅಂದ್ಬಿಟ್ಟು ಹೇಳಿರ್ತೀವಿ. ಅದಕ್ಕೋಸ್ಕರ ಎಲ್ಲ ಅಭಿಷೇಕ ಎಲ್ಲ ಮುಗಿಸಿ ನಮಗೋಸ್ಕರ ಐನೂರು ಕಾಯ್ಕೊಂಡಿದ್ರು. ಶನಿವಾರ ಆದರೆ ಫುಲ್ ಓಪನ್ ಇರತ್ತೆ, ಭಾನುವಾರ ಇರತ್ತಲ್ವ, ಜನ ಯಾರೂ ಬರಲ್ಲ. ಅದಕ್ಕೋಸ್ಕರ ಎಲ್ಲ ಹೂವು ಎಲ್ಲ ತೊಗೊಂಬಂದಿದ್ದೀವಲ್ವ, ಹೂವು ಎಲ್ಲ ಹಾಕಿ ಅಲಂಕಾರ ಮಾಡ್ತಾರೆ ಇವಾಗ.
ఏం కావాలకే తీసుకో పూలు.
మెరూన్ పుట్టి
అదేస్తుంది
వచ్చేసింది పిన్ని.
కాదప్పా, అదే వస్తుంది.
వచ్చేసి పెద్ద గంట కాదు, పెద్ద గంట, పెద్ద గంట.
డాడీకి చూపించవా?
జయచంద్రాచార్య.
జయచంద్రాచార్య నామధేయస్య సురేష్ నామధేయస్య లక్ష్మీనామ్న్య చందన్ నామధేయస్య లోకేష్ నామధేయస్య రమ్యా నామ్న్య సహకుటుంబస్య కశ్యప గోత్రోద్భవస్య లక్ష్మణ్ నామధేయస్య
సురేష్. లక్ష్మి. చందన్. లోకేష్. రమ్య.
నళిన.
నళినా నామ్న్య భవానీ నామ్న్య విఘ్నేష్ నామధేయస్య వెంకటేష్ నామధేయస్య లావణ్యా నామ్న్య సహకుటుంబస్య సుపర్ణ సగోత్రోద్భవస్య పచ్చపచారి నామధేయస్య.
భవాని. లావణ్య. సరస్వతి.
ಒಂದು ಸೈಡಿಂದ.
కై కాల్.
ಏ ಗಿರೀಶಣ್ಣ ಫೋನ್ ಮಾಡ್ತಾ ಇತ್ತು.
ಇವೆಲ್ಲ ತಾಂಡ್ರಾ?
ಎತ್ತಿನಿ.
అంతా కాల్చుకుంటున్నావు.
పారేసిస్వా.
ఈ ఆల్.
పారేసిస్వా.
ఓన్లీ కేకేసానండి.
ఏం ఉన్నాయి?
నీది నువ్వు పుచ్చుకో. ఇది ఇది ఇది.
మా కర్పూరం ఉందా?
చెప్పేసుకో,
స్లిప్పర్ వేసుకో, స్లిప్పర్ వేసుకొని తీసి.
ఇందప్ప తీర్పు బాగా తినప్ప.
నేను తింటాను. అయ్యో, నేను తినేసి వచ్చినమ్మా.
ఎవరికి కోత్కా?
ದೇವಸ್ಥಾನದ ಪಕ್ಕನೇ ಕಲ್ಯಾಣಿ ಐತೆ, ಮತ್ತೆ ಬೆಟ್ಟ ಹತ್ಬೇಕು, ಹತ್ಬೋದು. ಬೆಳಿಗ್ಗೆ ಹೊತ್ತು ಬಂದರೆ ಹತ್ಬೋದು. ತುಂಬ ದೊಡ್ಡದು ಬೆಟ್ಟ ಬಂದು, ಅದಕ್ಕೋಸ್ಕರ ನಾವು ಇಲ್ಲೇ ಕೆಳಗಡೆನೆ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಏನಾನ ಹರಕೆ ಮಾಡಿಕೊಂಡ್ರೆ ಬೆಟ್ಟ ಹತ್ತೋದಂದರೆ ಹರಕೆ ಇದ್ದರೆ ಬೆಟ್ಟ ಹತ್ತುತ್ತೀವಿ. ಬೆಟ್ಟ ಹತ್ಬೇಕಂದ್ರೆ ಸ್ವಲ್ಪ ಬೆಳಿಗ್ಗೆ ಹೊತ್ತೆಲ್ಲ ಹತ್ಬೇಕು. ಬಿಸಿಲು ಟೈಮೆಲ್ಲ ಆದರೆ ಹತ್ತಕ್ಕೆ ಆಗಲ್ಲ, ಅಷ್ಟು ಕಾಲೆಲ್ಲ ಸುಟ್ಟೋಗುತ್ತೆ. ಕಲ್ಯಾಣಿ ಹತ್ರ ಬಂದು ಹುಡುಗರು ಫಿಶ್, ನನ್ನ ಮಗ ಎಲ್ಲೋದ್ರು ಫಿಶ್ ಮಾತ್ರ ಬಿಡೋದೇ ಇಲ್ಲ. ಬಂದು ಫಿಶ್ ಹತ್ರ ಕುತ್ಕೊಂಡ್ಬಿಟ್ಟವನೆ. ನಾವೆಲ್ಲ ರೆಡಿ ಆಗಿದ್ದೀವಿ ಹೋಗೋಕ್ಕೋಸ್ಕರ. ಆಮೇಲೆ ಫೋನ್ ಮಾಡಿ ಕರೆಸಿರೋದು. ಬಿಟ್ಟರೆ ಅವತ್ತೆಲ್ಲ ಇದ್ಬಿಡ್ತಾನೆ ಫಿಶ್ ಹತ್ರನೇ. ಎಲ್ಲೋದ್ರೂ ಫಿಶ್ ಹಿಡಿಯೋದೇ ಆಗೋಗುತ್ತೆ ಅವನದು.
పండు.
ఏం
రాండా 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 రాండా.
ನಮ್ಮ ಮನೆ ದೇವಸ್ಥಾನದಿಂದ ಒಂದು 15 ಮಿನಿಟ್ಸ್ ಅಷ್ಟೇ ದಂಡಿನ ಮಾರಮ್ಮನ ದೇವಸ್ಥಾನ. ಅಲ್ಲಿ ಓಪನ್ ಇರಲ್ಲ, ನೀವು ಯಾವಾಗ್ಲನ ಬರಲಿ ಓಪನ್ ಇರಲ್ಲ. ಬರಬೇಕು ಅಂದರೆ ಇದಕ್ಕೆ ದೇವಸ್ಥಾನಕ್ಕೆ ಅಂದ್ಬಿಟ್ಟೆ ಬರಬೇಕು, ದಂಡಿನ ಮಾರಮ್ಮನ ದೇವಸ್ಥಾನಕ್ಕೆ. ಸೊ ಶುಕ್ರವಾರ ಮತ್ತು ಮಂಗಳವಾರ ಎರಡೇ ದಿವಸ ತೆಗಿಯೋದು, ಯಾವ ದಿವಸನೂ ತೆಗಿಯಲ್ಲ. ಇವಾಗ ನಾವು ಸಂಡೇ ಬರ್ತೀವಿ, ಇಲ್ಲಾಂದರೆ ಜಾತ್ರೆ ದಿವಸ ಗುರುವಾರದ ಟೈಮಲ್ಲಿ ಬರ್ತೀವಿ, ಅವಾಗ ಓಪನ್ ಇರಲ್ಲ. ಮೈನ್ ಓಪನ್ ಇರೋದಂದರೆ ಶುಕ್ರವಾರ ಮತ್ತು ಶುಕ್ರವಾರ ಮಂಗಳವಾರ ಎರಡೇ ದಿವಸ ಓಪನ್ ಇರೋದು. ಅಲ್ಲೇ ಬಂದು ಆಚೆ ಕಡೆನೇ ಹಾಕಿ ಪೂಜೆ ಮಾಡಿಕೊಂಡು ಮೊಸರು ಹಾಕ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತೀವಿ ನಾವು.
ಮಾತಾಡ್ತಾ ಸ್ವಾತಿ వచ్చిందాడు అట్లా అట్లా
ಡಿ.
ಅಟ್ಲಾ ಅದೇ ಎತ್ಕೊಂಡ್ರ ಸ್ವಾತಿ. ನಮ್ಮಮ್ಮ ಬಾಯ್ ಬಿಡ್ತವ್ರೆ ಏನು.
ಏಮ್ಮ, ಗರುನಳ್ಳಿಗೆ ಹೋಗೋಣ, ಲಕ್ಷ್ಮೀ ನಾರಾಯಣ.
ಈಗ ನಾವು ಗೊರವನಹಳ್ಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ. 8 ಗಂಟೆ ಪೂಜೆ, ಲಾಸ್ಟ್ನೇ ಪೂಜೆ ಅಂತಾರೆ. ಮಹಾಮಂಗಳಾರತಿ ಆಗ್ತಾಯಿತ್ತು. ಆ ಟೈಮ್ ಕರೆಕ್ಟ್ ಟೈಮಿಗೆ ಬಂದ್ವಿ. ಇವಾಗ ಪೂಜೆ ಮುಗಿಸ್ಕೊಂಡು ನಾವು ಹೋಗ್ಬೇಕು. ಪೂಜೆ ಆಗ್ತಾಯಿತ್ತು. ಮತ್ತು ನಾವು ಬೈಲಾಂಜನೇಯಗೆ ಹೋಗೋಣ ಅಂದ್ಕೊಂಡಿದ್ವಿ. ತುಂಬ ಲೇಟ್ ಆಗ್ತಾಯಿತ್ತು, ಎಲ್ಲರೂ ಎನರ್ಜಿ ಎಲ್ಲ ಕಮ್ಮಿ ಆಗ್ಬಿಟ್ಟಿತ್ತು, ತುಂಬ ಎಲ್ಲರಿಗೂ ಟಯರ್ಡ್ ಆಗಿತ್ತು ಅಂದ್ಬಿಟ್ಟು ವಾಪಸ್ಸು ಇಲ್ಲಿ ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಮನೆಯಿಂದ ಅವ್ರು ಮನೆಗೆ ಹೋಗ್ಬೇಕು ಅಂತ ಇದ್ರು, ಲೇಟ್ ಆಗಿತ್ತಲ್ವ, ಅದಕ್ಕೋಸ್ಕರ ಇವಾಗ ಬಂದು ಮನೆಗೆ ಬಂದು ರೀಚ್ ಆಗಿದ್ದೀವಿ.
ಗಾಡಿನ ಕರ್ಕೊಂಡು ಹೋಗ್ಬಿಟ್ಟು ಬಂದ್ಬಿಟ್ಟು.
ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬೆಳಗಿಂದ ಎಲ್ಲ ದೇವಸ್ಥಾನ ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು. ಇವಾಗ ಮನೆಗೆ ಬಂದಿದ್ದೀವಿ. ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಅವ್ರವ್ರ ಮನೆಗೆ ಹೋದರು. ನಮ್ಮ ತಾಯಿಯವರು ಹೋದರು ಬೆಂಗಳೂರಿಗೆ, ನಮ್ಮ ಅತ್ತಿಗೆಯವರು ಹೋದರು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಒಂದೆರಡು ಫೋಟೋ ಕ್ಲಿಪ್ಪಿಂಗ್ ಶೇರ್ ಮಾಡ್ಕೊಂಡಿದ್ದೀನಿ, ಯಾರು ಮಿಸ್ ಮಾಡ್ದಿರೋ ಫುಲ್ ವಿಡಿಯೋ ವಾಚ್ ಮಾಡಿ.
ಇದು ಬಂದು 3 ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇರೋದು. ಮನೇಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ತಾರಾ ಸಿಲ್ಕ್ಸ್ಗೆ ಹೋಗಿರೋದು ಅದೊಂದು ವಿಡಿಯೋ. ಪಾರ್ಟ್ 1 ಬಂದು ನಾವು ಮನೆ ದೇವ್ರಿಗೆ ಬಂದಿರೋದು, ಫಸ್ಟ್ ನಾಗರು ಮಾಡ್ಕೊಂಡಿರೋದು ಪಾರ್ಟ್ 1 ಅಪ್ಲೋಡ್ ಮಾಡ್ತಾ ಇರೋದು. ಎರಡನೇ ವಿಡಿಯೋ ಬಂದು ಪಾರ್ಟ್ 2, ಇದು ಎರಡನೇ ನಾಗರು ಮತ್ತು ಮನೆ ದೇವ್ರಿಗೆ ಹೋಗಿರೋದು, ಆಮೇಲೆ ಅದು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಮಾಡ್ದಿರ ಪ್ಲೀಸ್ ವಾಚ್ ಮಾಡಿ. Thank you for watching my video.